ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮಣ ರೆಡ್ಡಿ ಅಂತ, ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಬೆಂಗಳೂರು ನಗರ ಜಿಲ್ಲೆ ಮಾತಾಡ್ತಿರೋದು. ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆಯನ್ನು ನಾವು ಕೈಗೊಳ್ತಾ ಇದ್ದೀವಿ. ಸರ್ಕಾರದ ಆದೇಶದಂತೆ ಇಡೀ ಆ, ರಾಜ್ಯದಾದ್ಯಂತ ಆ, ಚಾಮರಾಜನಗರ ಜಿಲ್ಲೆಯಿಂದ ಬೀದರ್ವರೆಗೂ ಸುಮಾರು ಎರಡು ಸಾವಿರದ ಐದುನೂರಿಂದ ಆರುನೂರು ಕಿಲೋಮೀಟರ್, ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ಆ, ಇಪ್ಪತ್ತೆರಡು ಲಕ್ಷ ಜನ ಆ, ಸೇರೋದ್ರ ಮೂಲಕ ಮಾನವ ಸರಪಳಿಯನ್ನು ರಚನೆ ಮಾಡಿ, ಆ ಮೂಲಕ ಆ ಒಂದು ಸಂವಿಧಾನ ಪೀಠಿಕೆಯ ಓದು ಮತ್ತು ಸಸಿಗಳನ್ನು ನೆಡುವುದರ ಮೂಲಕ ವಿವಿಧ ಆ, ರೀತಿಯ ವಿದ್ಯಾರ್ಥಿಗಳು, ಶಾಲಾ ಕಾಲೇಜಿನ ಮಕ್ಕಳು ಮತ್ತು ಹಾಸ್ಟೆಲ್ ವಿದ್ಯಾರ್ಥಿಗಳು, ಹಾಗೆ ಸಂಘಟನೆಯವರು ಮತ್ತು ಎನ್ ಜಿ ಒಗಳು ಮತ್ತು ಸಾರ್ವಜನಿಕರು ಆ, ಪಾಲ್ಗೊಳ್ಳೋದ್ರ ಮೂಲಕ ಈ ಮಾನವ ಸರಪಳಿಯನ್ನು ರಚನೆ ಮಾಡಿ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಗಿನ್ನಿಸ್ ರೆಕಾರ್ಡನ್ನು ಮಾಡೋ ಮಾಡೋದಕ್ಕೆ ಹೊರಟಿದ್ದೀವಿ. ಆ, ತಾವುಗಳು ಇದರಲ್ಲಿ ಭಾಗವಹಿಸುವ ಮೂಲಕ ನಮಗೆ ಸ- ಈ ಪ್ರಜಾಪ್ರಭುತ್ವದ ಉಳಿವು, ಪ್ರಜಾಪ್ರಭುತ್ವದ ಒಂದು ಮಹತ್ವವನ್ನು ಎಲ್ಲರಿಗೂ ತಿಳಿಸ್ಕೊಡುವ ತಿಳಿಸ್ಕೊಡ್ಲಿಕ್ಕೆ ಸಹಾಯ ಮಾಡಬೇಕು. ಇದಕ್ಕಾಗಿ ತಮ್ಮ ಸಂಪೂರ್ಣ ಬೆಂಬಲ ಮತ್ತು ಸಹಕಾರವನ್ನು ಈ ಮೂಲಕ ಕೋರ್ತೀನಿ. Thank you.